ಸ್ಥಳೀಯವಾಗಿ ಭಾರೀ ಚರ್ಚೆಗೆ ಬಂದಿರುವ ಸಿ ಡಿ ಎ ಅಧ್ಯಕ್ಷ ಸ್ಥಾನವನ್ನ ಈ ಬಾರಿಯಾದರೂ ದಲಿತರಿಗೆ ಕೊಡಬೇಕು. ಇದಕ್ಕಾಗಿ ಭಾರೀ ಲಾಬಿ ನಡೆಯುತ್ತಿರುವ ಸೂಚನೆ ಕಂಡುಬಂದಿದ್ದು, ದಲಿತರನ್ನ ಕಡೆಗಣಿಸಿ ಬೇರೆಯವರಿಗೆ ಅಧ್ಯಕ್ಷ ಸ್ಥಾನವನ್ನ ಕೊಟ್ಟರೆ ಕಾಂಗ್ರೆಸ್ ಪಕ್ಷದ ವಿರುದ್ಧ ಬಂಡಾಯ ಏಳುತ್ತೇವೆ ಎಂದು ದಲಿತ ಮುಖಂಡರು ಎಚ್ಚರಿಕೆ ನೀಡಿದರು. ಕಳೆದ ಮೂವತ್ತು ವರ್ಷಗಳಿಂದಲೂ ಪಕ್ಷದ ನಿಷ್ಠೆಯಲ್ಲಿ ಇರುವ ದಲಿತ ಮುಖಂಡ ಹಿರೇಮಗಳೂರು ರಾಮಚಂದ್ರ ಅವರಿಗೆ ಈ ಬಾರಿಯ ಸಿ ಡಿ ಎ ಅಧ್ಯಕ್ಷ ಸ್ಥಾನ ನೀಡಬೇಕೆಂದು ದಲಿತ ಮುಖಂಡರು ಒತ್ತಾಯಿಸಿದರು.
ಪ್ರಗತಿಪರ ಚಿಂತಕರ ವೇದಿಕೆಯಿಂದ ಒಂದು ಪತ್ರಿಕಾಗೋಷ್ಠಿ ಕರೆದಿದ್ದು, ಪತ್ರಿಕಾಗೋಷ್ಠಿಯ ಉದ್ದೇಶ ಏನಪ್ಪ ಅಂತಂದರೆ, ಕಾಂಗ್ರೆಸ್ ಸರ್ಕಾರ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ದಲಿತರನ್ನ ತುಂಬ ಕಡೆಗಣಿಸಿದೆ. ಆ ಕಡೆಗಣಿಸಿರೋ ಉದ್ದೇಶ ಏನಂದರೆ, ಈಗ ಯಾವುದೇ ನಿಗಮ ಮಂಡಳಿ ನೇಮಕ ಮಾಡಬೇಕಾದ್ರೆ ದಲಿತರನ್ನ ಸಂಪೂರ್ಣ ಕಡೆಗಣಿಸಿದೆ. ಆದ್ದರಿಂದ ದಲಿತರಿಗೆ ನಿಗಮ ಮಂಡಳಿ ನೀಡಬೇಕು. ಮತ್ತು ಏನು ನಗರದ ಅಭಿವೃದ್ಧಿ ನಗರಾಭಿವೃದ್ಧಿ ಪ್ರಾಧಿಕಾರದ ಸಿ ಡಿ ಎ ಚೇರ್ಮನ್ ಏನಿದೆ, ಕಳೆದ ಸುಮಾರು ನಗರಾಭಿವೃದ್ಧಿ ಪ್ರಾಧಿಕಾರ ಜಾರಿಗೆ ಬಂದಿದ್ದರಿಂದಲೂ ಬೇರೆ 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 ವರ್ಗಗಳಿಗೆ ಕೊಟ್ಕೊ ಬಂದಿದ್ದಾರೆ. ಅಲ್ಪಸಂಖ್ಯಾತರಿಗೆ, ಇವರಿಗೆ ಎಲ್ಲ ಎಲ್ಲ ವರ್ಗದವರು ಕೊಟ್ಟಿದ್ದಾರೆ. ದಲಿತ ವರ್ಗಕ್ಕೆ ಒಂದು ಕೊಟ್ಟಿಲ್ಲ, ಎಲ್ಲ ಸಮುದಾಯದವರು ಆಗಿದ್ದಾರೆ. ಹಾಗಾಗಿ ಈ ಬಾರಿ ಪ್ರಪ್ರಥಮ ಬಾರಿ, ಮೊದಲ ಬಾರಿಗೆ ಒಂದು ವರ್ಷ ಅಲ್ಲೇ ಕಳೆದಿದ್ದಾರೆ ಅವರು ತಳ್ಳಿಕೊಂಡು ಹೋಗಿ, ಪ್ರಪ್ರಥಮ ಬಾರಿಗೆ ಈ ಸರಿ ದಲಿತರಿಗೆ ಸಿ ಡಿ ಎ ಅಧ್ಯಕ್ಷನ ಕೊಡಬೇಕು. ಮತ್ತು ಮೂವತ್ತಾರು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದಲ್ಲಿ ದುಡಿದಂಥ, ಯಾವುದೇ ಒಂದು ಕಪ್ಪು ಚುಕ್ಕಿ ಇಲ್ದಲೆ ಬ್ಯಾನರು ಪೋಸ್ಟರ್ ಕೊಕ್ಕಿ ಬರೀ ಬಂದವರಿಗೆಲ್ಲ ಘೋಷಣೆ ಕೊಕ್ಕಿ ಎಂದು ಪಕ್ಷ ಕಟ್ಟಿ ಪಕ್ಷ ಬೆಳೆಸಿದಂಥ ಹಿರೇಮಗಳೂರು ರಾಮಚಂದ್ರ ಅವ್ರನ್ನೇ ಪರಿಗಣಿಸಬೇಕು ಅಂತೇಳಿ ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ಉದ್ದೇಶ ಕರೆದಿದ್ವಿ. ಒಂದು ವೇಳೆ ನೀವು ದಲಿತರನ್ನು ಕಣ ಪರಿಗಣಿಸ್ತಾ ಇದ್ದರೆ ಮುಂದಿನ ದಿನಗಳಲ್ಲಿ ಮುಂದೆ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆಗಳು ಬರ್ತಿದ್ದಾವೆ. ಮತ್ತು ಆ ಏನು ಕೊಡದೇ ಇದ್ದರೆ ನಾವು ಮುಂದೆ ಏನು ಒಂದು ಉಗ್ರವಾದಂಥ ವಿನೂತನವಾದಂಥ ಪ್ರತಿಭಟನೆಯನ್ನು ಹಮ್ಮಿಕೊಳ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಇವತ್ತಿನ ಉದ್ದೇಶ ಪತ್ರಿಕಾಗೋಷ್ಠಿ ಕರೆದಿದ್ದೀವಿ.
ಇಡೀ ನಗರಾಭಿವೃದ್ಧಿ ಪ್ರಾಧಿಕಾರ ಪ್ರಾರಂಭವಾದಾಗಿನಿಂದಲೂ ಕೂಡ ವಿವಿಧ ಎಲ್ಲ ಜಾತಿ ಜನಾಂಗಗಳಿಗೂ ಕೂಡ ಅದರ ಅಧ್ಯಕ್ಷರಿಗಿರಿಯನ್ನು ಕೊಟ್ಟಿದ್ದಾರೆ. ಈಗ ಮುಸಲ್ಮಾನರಿಗೆ ಕೊಡಬೇಕು ಅಂತಕ್ಕಂಥದ್ದಲ್ಲ, ಅದು ಮೂರು ಬಾರಿ ಅವರಿಗೆ ಕೊಟ್ಟಿದ್ದಾರೆ, ಆಲ್ರೆಡಿ ಅಧಿಕಾರ ನಡೆಸಿದ್ದಾರೆ. ಈಗ ಒಂದೇ ಒಂದು ಬಾಕಿ ಇರ್ತಕ್ಕಂಥ ದಲಿತರಿಗೆ ಇತಿಹಾಸದಲ್ಲೇ ನೀವು ಕೊಟ್ಟಿಲ್ಲ, ಆ ಪೋಸ್ಟನ್ನು ನೀವು ಈ ಬಾರಿ ಕೊಡಲೇಬೇಕು ಅಂತ ಚುನಾವಣೆ ಪ್ರಾರಂಭದಲ್ಲೇ ನಾವು ಹೇಳಿದ್ವಿ. ಅದನ್ನ ಆಯಿತು ಅಂತ ಒಪ್ಕೊಂಡಿದ್ರು. ಇಲ್ಲಿವರೆಗೂ ಕೂಡ ಅನೌನ್ಸ್ ಮಾಡದಲ್ಲೇ ಮೀನಮೇಷ ಎಣಿಸ್ತಿದ್ದಾರೆ. ಒಂದು ವೇಳೆ ನೀವು ಅವ್ರಿಗೆ ಕೊಡದೆ ಹೋದರೆ ನಾವು ಎಲ್ಲ ಸಂಘಟನೆಗಳ ಒಕ್ಕೂಟದಿಂದ ಹಿರೇಮಗಳೂರು ರಾಮಚಂದ್ರ ಅವರಿಗೆ ಕೊಡಬೇಕು ಅಂತ ಹೇಳ್ಬಿಟ್ಟು ಹೇಳಿದ್ವಿ. ಆ ಹೇಳಲಿಕ್ಕೆ ಬೇರೆ ಬೇರೆ ಕಾರಣಗಳಿದ್ದಾವೆ. ಅವರ ಸಂಘಟನೆ ಒಟ್ಟಿಗೆ ಒಡನಾಟ ಇರತಕ್ಕಂಥ ವ್ಯಕ್ತಿಗೆ ನಾವು ಬೆಂಬಲವನ್ನು ಸೂಚಿಸಿದ್ವಿ.
Suddi eighteen ಸದಾ ನಿಮ್ಮೊಂದಿಗೆ.